ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಇದು ನೋಡ್ರಿ, ನಮ್ಮ ಮನೆ ಬಾಜುಕಿನ ಖಾಲಿ ಸೈಟ್. ಇಲ್ಲೆಲ್ಲ ಗೇಟ್ ಅದು ಕಟ್ಟ್ಯಾರ ನಮ್ಮ ಮನೆಯವರು. ಏನಾದರೂ ತೋಟ ಮಾಡ್ಬೇಕಂತೇಳಿ, ತರಕಾರಿ ಬೀಜ ಅದು ಹಾಕ್ಬೇಕಂತೇಳಿ ನಿನ್ನೆಯಿಂದ ಕಟ್ಟಾಕತ್ತಾರ. ಮಳೆ ಒಂದು ಬರಾಕತ್ತಿತ್ತು. ಈಗ ಪೂಜೆ ಅದೆಲ್ಲ ಆಗೈತೆ ನೋಡ್ರಿ. ಬೆಳಿಗ್ಗೆ ಪೂಜೆ ಅದೆಲ್ಲ ಮುಗಿಸಿ ಇನ್ನು ನಾಷ್ಟ ಮಾಡ್ಬೇಕು. ಇವತ್ತು ನಾನು ನಾಷ್ಟಾಕ್ಕೆ ಮೆಂತ್ಯ ಪಲ್ಯದ ತಾಲಿಪಟ್ಟಿ ಮಾಡ್ಬೇಕಂತೇಳಿ ಮೆಂತ್ಯ ಪಲ್ಯನ ಸೋಸಾಕತ್ತೀನಿ ನೋಡಿರಿ. ಎಷ್ಟು ಫ್ರೆಶ್ ಐತೆ ಮೆಂತ್ಯ ಪಲ್ಯ. ಈಗ ಇದನ್ನೆಲ್ಲ ನಾನು ಸೋಸ್ಕೊತೇನೆ ನೋಡಿರಿ. ಒಂದು ಕಟ್ಟ ಮೆಂತ್ಯ ತೊಗೊಂಡಿದ್ದೆ ನಾನು. ಈಗ ಅದನ್ನು ಸೋಸಿ ತೊಳೆದಿಟ್ಟೇನಿ ಸ್ವಚ್ಛಗೆ. ಜೋಳದ ಹಿಟ್ಟು, ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ರುಚಿಗೆ ತಕ್ಕಷ್ಟು ತೊಗೊಂಡೇನಿ ರೀ. ಈಗ ಮೆಂತ್ಯ ಪಲ್ಯನೂ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ ಮತ್ತು ಒಂದು ಈರುಳ್ಳಿನೂ ಹೆಚ್ಚಿಟ್ಕೊಂಡೇನಿ. ಇದನ್ನು ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೊಂಡೇನಿ ನೋಡಿರಿ. ಇದ್ರೊಳಗೆ ಸ್ವಲ್ಪ ಕೊತ್ತಂಬರಿ ಹಾಕೀನಿ ರೀ ನಾನು. ಈಗ ಹಿಟ್ಟು ಎರಡನ್ನೂ ಸಂಡ್ಗಿ ಹಿಡ್ಕೊಂಡು ಈಗ ನಾವು ಹೆಚ್ಚಿಟ್ಟಿದ್ದ ಮೆಂತ್ಯ ಪಲ್ಯ ಮತ್ತು ಹಸಿ ಖಾರದ ಪೇಸ್ಟ್, ಈರುಳ್ಳಿ ಎಲ್ಲನೂ ಹಾಕಿ ಇದನ್ನು ನಾದ್ಕೋಬೇಕ್ರಿ. ಇದಕ್ಕೆ ನಾನು ಸ್ವಲ್ಪ ಅನ್ನನ ರುಬ್ಬಿ ಹಾಕಾಕತ್ತೇನಿ. ಬೇಕಂದ್ರೆ ಹಾಕ್ಬೋದು, ಇಲ್ಲ ಅಂತಂದ್ರೆ ಇವ ಎರಡು ಹಿಟ್ಟಿಲೇನ ನಾದ್ಕೊಂಡು ಮಾಡ್ಬೋದು. ನಾನು ಸ್ವಲ್ಪ ಅನ್ನ ಇತ್ತು, ಅದನ್ನು ರುಬ್ಬಿ ಹಾಕ್ತೀನಿ ರೀ ಈಗ ಇದಕ್ಕೆ. ಇದನ್ನ ಸ್ವಲ್ಪ ಸಣ್ಣಗೆ ರುಬ್ಕೊಂಡು ಇದ್ರೊಳಗನ ಮಿಕ್ಸ್ ಮಾಡೋಣ ರೀ ಹಿಟ್ಟಿನೊಳಗೆ. ನೋಡಿರಿ, ಇಷ್ಟಾದ್ರೆ ಸಾಕು. ಈಗ ಇದನ್ನು ಹಾಕಿ ಇದನ್ನು ಗಟ್ಟಿಗೆ ನಾದಿಡ್ಬೇಕು ನೋಡಿರಿ ಹಿಟ್ಟು. ಈಗ ನಾದನ್ರಿ ಇದನ್ನು ಹಿಟ್ಟು. ಈ ಥರ ನಾದಿಟ್ಕೊಂಡೆ ನೋಡಿರಿ. ಒಂದು 10 ನಿಮಿಷ ನಾದಿಂದ ಒಂದು 10 ನಿಮಿಷ ನೆನಿಬೇಕು ರೀ ಹಿಟ್ಟು. ಈಗ ಇದನ್ನು ತಾಲಿಪಟ್ಟಿ ಮಾಡೋಣ ರೀ. ನಾನು ಒಂದು ಬಿಳಿ ಅರ್ಬಿನ ಒದ್ದೆ ಅರ್ಬಿ ತೊಗೊಂಡೇನಿ. ಈಗ ಇದ್ರ ಮ್ಯಾಗ ತಾಲಿಪಟ್ಟಿ ಎಷ್ಟು ತೆಳ್ಳಗೆ ಬರ್ತಾವೋ ಅಷ್ಟು ತಟ್ಬೇಕು ನೋಡಿರಿ. ಈ ಕಡೆ ಹಂಚ ಕಾಯಕ್ಕಿಟ್ಟಿದ್ದೆ. ಈಗ ತಾಲಿಪಟ್ಟಿನ ಬೇಯಿಸ್ಕೊಳ್ಳೋಣ್ರಿ. ಆರೋಗ್ಯಕ್ಕೆ ಒಳ್ಳೇದು ನೋಡ್ರಿ ಇದು ಮೆಂತ್ಯ ಪಲ್ಯದ ತಾಲಿಪಟ್ಟಿ. ಈಗ ಇದಕ್ಕೆ ತವಿಗೆ ಎಣ್ಣೆ ಹಚ್ಚೇನಿ. ಈಗ ತಾಲಿಪಟ್ಟಿನ ಬೇಯಿಸ್ಕೊಳ್ಳೋಣ್ರಿ. ಇದನ್ನು ತವಿ ಮ್ಯಾಗ ಹಾಕಿಂದ ಇದ್ರ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕಿ ಒಂದು ತಾಟು ಮುಚ್ಚಬೇಕು ನೋಡಿರಿ. ಹಂಗೆ ಬೇಯಿಸಿದ್ರೆ ಇವು ಬಿರುಕು ಬಿಟ್ಟಂಗೆ ಆಕ್ಕಾವು. ತಾಟು ಮುಚ್ಚಿದ್ರೆ ಉಗಾದ ಮ್ಯಾಗ ಇವು ಬೆಂದ್ಕೊಂತಾವು.
ನೋಡಿರಿ ಎಷ್ಟು ಚಲೋ ಬಂದಾವು ತಾಲಿಪಟ್ಟಿ. ಈಗ ನಾನು ಇದನ್ನು ಒಂದು ಸೈಡ್ ಅಷ್ಟೇ ಬೇಯಿಸ್ಕೋತೀನಿ ರೀ, ಅಂದ್ರೆ ಗರಿ ಗರಿಯಾಗಿ ಬರ್ತಾವೆ ಇವು. ನೋಡಿರಿ, ರೆಡಿ ಆಗ್ಯಾವ ತಾಲಿಪಟ್ಟಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ನೋಡಿರಿ, ತಾಲಿಪಟ್ಟಿ ರೆಡಿ ಆಗ್ಯಾವು. ಈಗ ನಾನು ಇನ್ನೊಂದು ಮಾಡಿ ತೋರಿಸ್ತೀನಿ. ನೋಡಿರಿ, ಇದು ಒಂದು ರೆಡಿ ಆಗೈತಿ ಈಗ. ತಾಲಿಪಟ್ಟಿ ತಟ್ಟಿಂದ ಅರ್ಬಿ ದರ್ಸ್ಲೇನ ಹಾಕ್ಬೇಕು ನೋಡಿರಿ. ತವಿ ಮ್ಯಾಗ ಹಗರ್ಕ ತೆಗಿಬೇಕು ಅರ್ಬಿನ, ಅಂದ್ರೆ ತಾಲಿಪಟ್ಟಿ ನೀಟಾಗಿ ಹಂಚಿನ ಮ್ಯಾಗ ಬೀಳ್ತೈತಿ. ನೋಡಿರಿ, ರೆಡಿ ಆಗ್ಯಾವ ತಾಲಿಪಟ್ಟಿ. ನಾವು ಇನ್ನು ನಾಷ್ಟ ಮಾಡ್ತೇನೆ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು.